ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕೊಡಗು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಾಪೋಕ್ಲು ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಡಿಕೇರಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜು ಬಾಲಕ ಬಾಲಕಿಯರ ಅಥ್ಲೆಟಿಕ್ಸ್ ಕ್ರೀಡಾಕೂಟ ನಾಪೋಕ್ಲು ಬಳಿಯ ಚೆರಿಯಪರಂಬುವಿನಲ್ಲಿ ಯಶಸ್ವಿಯಾಗಿ ನಡೆಯಿತು. ಚೆರಿಯಪರಂಬುವಿನ ಕರ್ನಾಟಕ ಪಬ್ಲಿಕ್ ಶಾಲಾ ಆಟದ ಮೈದಾನದಲ್ಲಿ ಏರ್ಪಡಿಸಿದ್ದ ಕ್ರೀಡಾಕೂಟದ ಧ್ವಜಾರೋಹಣವನ್ನು ನಾಪೋಕ್ಲು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವನಜಾಕ್ಷಿ ರೇಣುಕೇಶ್ ನೆರವೇರಿಸಿದರು. ಕರ್ನಾಟಕ ಪಬ್ಲಿಕ್ ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಎನ್ಎಸ್ ಉದಯಶಂಕರ್ ಕ್ರೀಡಾಕೂಟವನ್ನು ಉದ್ಘಾಟಿಸಿದರು.
ಗ್ರೂಪ್ ಸಾವಧಾನ್, ಗ್ರೂಪ್ ಬಾಯೇ ಮುಟ್. ಅತಿಥಿಗಳನ್ನ ಸ್ವಾಗತಿಸಿಕೊಳ್ಬೇಕಲ್ಲಿ.
Ma'am ma'am.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ।
ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಎಂಎಲ್ ಚಿದಾನಂದ ಕುಮಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕ್ರೀಡೆ ಒಂದು ಗುರುವಿನ ಹಾಗೆ ಸೋಲು ಗೆಲುವೆಂಬ ಸಮಬಾಳುವ ಪಾಠವನ್ನು ಕಲಿಸುತ್ತೆ. ಜೀವನದಲ್ಲಿ ಹೋರಾಡುವ ಶಕ್ತಿ ಕ್ರೀಡಾಂಗಣದಲ್ಲಿ ಸಿಗಲಿದೆ ಎಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು.
ಆಸೆಯನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಲು ಆರೋಗ್ಯವನ್ನು ಇದೊಂದು ಕ್ರೀಡಾ ಸಹಕಾರಿ. ಅದೇ ರೀತಿ ಈ ಒಂದು ಕ್ರೀಡಾಕೂಟದಲ್ಲಿ ಸೋಲು ಗೆಲುವು ಮುಖ್ಯವಲ್ಲ. ಗೆದ್ದವರು ವಿಜಯಶಾಲಿಯಾದವರು ಸಂಭ್ರಮಿಸಿದರೆ ಸೋತವರೇನು ಧೃತಿಗೆಡಬೇಕಾಗಿಲ್ಲ. ಯಾಕಂದ್ರೆ ಸೋಲೆ ಗೆಲುವಿನ ಮೆಟ್ಟಿಲು ಅಂದ ಹಾಗೆ. ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಈ ಕ್ರೀಡೆಯಲ್ಲಿ ಎಲ್ಲ ವಿಚಾರದಲ್ಲೂ ವಿದ್ಯೆಯಲ್ಲಿ ಯಾವ ರೀತಿ ಶಿಸ್ತು ಬಹಳ ಮುಖ್ಯ. ಅವರು ಯಾರು ತೀರ್ಪುಗಾರರಿದ್ದಾರೆ ಅವರ ತೀರ್ಪನ್ನು ಸ್ವೀಕರಿಸಿ ಯಾವುದೇ ಆ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೆ ಒಳ್ಳೆ ರೀತಿಯಲ್ಲಿ ಶಿಸ್ತಿನಿಂದ ಎಲ್ಲ ವಿದ್ಯಾರ್ಥಿಗಳು ಸಹಕರಿಸಿ ಈ ಒಂದು ಕ್ರೀಡಾಕೂಟಕ್ಕೆ ಯಶಸ್ವಿಗೊಳಿಸಲು ಸಹಕರಿಸಬೇಕಾಗಿ ತಮ್ಮೆಲ್ಲ ವಿದ್ಯಾರ್ಥಿಗಳಲ್ಲಿ.
ಕರ್ನಾಟಕ ಪಬ್ಲಿಕ್ ಶಾಲೆಯ ಸಿವಿಲ್ ಕಾಮಗಾರಿ ಸಮಿತಿ ಅಧ್ಯಕ್ಷ ಕೆ ಎ ಹ್ಯಾರಿಸ್ ಮಾತನಾಡಿ, ಕ್ರೀಡೆ ಮತ್ತು ವಿದ್ಯಾಭ್ಯಾಸ ಒಂದು ನಾಣ್ಯದ ಎರಡು ಮುಖವಿದ್ದ ಹಾಗೆ. ವಿದ್ಯಾರ್ಥಿಗಳು ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕೆಂದರು.
ಕ್ರೀಡಾ ಕ್ರೀಡಾಂಗಣದಲ್ಲಿ ನಾವು ಅದು ಮಾಡ್ತಾ ಇದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಬಹಳ ಉತ್ಸುಕತೆಯಿಂದ ಬೆಳಗ್ಗೆಯಿಂದ ಕೂಡ ಎಲ್ಲ ತಮ್ಮ ಪ್ರದರ್ಶನ ಮಾಡಲು ಕಾತರಾಗಿದ್ರಿ. ಎಲ್ಲರಿಗೂ ಈ ಒಂದು ಕ್ರೀಡಾಕೂಟಕ್ಕೆ ಶುಭವನ್ನ ಕೋರ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ, ಕ್ರೀಡೆ ಗೆಲ್ಲಿ ಅಂತ ನಿಮ್ಮೆಲ್ಲರಿಗೂ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ದಯಮಾಡಿ ಎಲ್ಲ ಕ್ರೀಡಾ ಅಧಿಕಾರಿಗಳು ದಯಮಾಡಿ ಕ್ರೀಡೆಗೆ ಚಾಲನೆ ಕೊಡಬೇಕು ಅಂತ ನಾನು ತಮ್ಮ ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ.
ಈ ದಿನ ಎಲ್ಲ ನಮ್ಮ ತಾಲೂಕು ಇಂದ ಎಲ್ಲ ಮಕ್ಕಳು ಬಂದಿದ್ದೀರಾ. ಇಲ್ಲ ನಮ್ಮ ನಾಪೋಕ್ಲಲ್ಲಿ ಕ್ರೀಡಾಕೂಟ ಆಚರಿಸಿಕೊಂಡಿದ್ದೇವೆ. ಇದಕ್ಕೆ ನಾವು ಆದಷ್ಟು ನಮ್ಮ ಕೈಲಾಗಿದ್ದನ್ನ ನಾವು ಮಾಡಿದ್ದೇವೆ. ಎಲ್ಲರೂ ಬಂದು ಈ ಕ್ರೀಡಾಕೂಟದಲ್ಲಿ ಗೆಲುವು ಸೋಲು ಇದ್ದಿದ್ದೆ ಎಲ್ಲ ಸಮನಾಗಿ ಹಂಚ್ಕೊಂಡು ಎಲ್ಲರೂ ಹೋಗ್ಬೇಕಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೇನೆ. ಸೋಲು ಗೆಲುವು ಎಲ್ಲರಿಗೂ ಇದ್ದಿದ್ದೆ, ಆದ್ರೆ ಗೆದ್ದವರು ಹಿಗ್ಗೋದ್ ಬೇಡ, ಸೋಲೋರು ಹತಾಶೆ ಆಗೋದ್ ಬೇಡ ಅಂತ ಹೇಳುತ್ತಾ ಎಲ್ಲ ಈ ಕ್ರೀಡಾಕೂಟದಲ್ಲಿ ನ್ಯಾಯಯುತವಾಗಿ ಆಗ್ಲಿ ಅಂತ ನಾನು ಈ.
ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಪ್ರಾಂಶುಪಾಲರಾದ ಎ ಎಂ ವಿಶಾಲ, ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ, ಶಾಲೆಯ ಮಕ್ಕಳ ಸುರಕ್ಷಾ ಸಮಿತಿ ಅಧ್ಯಕ್ಷರಾದ ಕೇಟೋಳಿರ ರಾಜಾ ಗಣಪತಿ, ಕೊಡಗು ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾದ ಪಿಎಂ ದೇವಕಿ, ಸಂಘದ ಕಾರ್ಯದರ್ಶಿ ಎನ್ ಕೆ ಜ್ಯೋತಿ, ಸಂಘದ ಖಜಾಂಚಿ ಅಂತೋಣಿ ವಿಲಿಯನ್ ಅಲ್ವಾರಿಸ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಮೂರು ಸಾವಿರ ಮೀಟರ್ ಓಟಕ್ಕೆ ಚಾಲನೆ ನೀಡಿದಂತಹ ಮಾನ್ಯ ಉಪನಿರ್ದೇಶಕರಿಗೆ ಧನ್ಯವಾದಗಳು. ಭಾಗಮಂಡಲ ಕುಶಾಲಪ್ಪ ಕಾವೇರಿ ಕಾಲೇಜ್ ಭಾಗಮಂಡಲ. ತೃತೀಯ ಸ್ಥಾನ ಶರಣ ಬಸವ ವಾಜಪೇಯಿ ಭಾಗಮಂಡಲ.
Third place Sharana Basava Vajpayee Bhagamandala. Sharana Basava Vajpayee Bhagamandala. ಎಲ್ಲಾ ವಿದ್ಯಾರ್ಥಿಗಳು ಚಪ್ಪಾಳೆ ಮುಖಾಂತರ ವಿದ್ಯಾರ್ಥಿಗಳಿಗೆ ಅಭಿನಂದಿಸಬೇಕು.
KODAGU CHANNEL news, Zakariya, Napoklu.